ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಿದ್ಧಾರ್ಥ್ ಶಿವಕುಮಾರ್. ವೀಕ್ಷಕರೇ, ಗಿಲ್ಲಿ ಕಾವ್ಯ ಏನು ಬಿಗ್ ಬಾಸ್ ಸೀಸನ್ 12ರಲ್ಲಿ ಏನು ಆಟ ಆಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಕೆಲವಷ್ಟು ಜನ ಏನು ನೆಗೆಟಿವ್ ಪೋಸ್ಟ್ ಮಾಡ್ತಾಯಿದ್ದಾರೆ. ಆದರೆ ಗಿಲ್ಲಿಗಿರ್ತಕ್ಕಂಥ ಸಪೋರ್ಟು ಇಡೀ ರಾಜ್ಯಾದ್ಯಂತ ನೋಡ್ತಾ ಇರ್ಬೋದು ನೀವು. ಮೊನ್ನೆ 1 ಕೋಟಿಯಷ್ಟು ಓಟು ಗಿಲ್ಲಿಗೇನೆ ಬಂದಿದೆ ಅಂತೇಳಿ ಹಲವಾರು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ಬೋದು. ಇದು ಯಾಕಪ್ಪ ಅಂತಂತಂದರೆ ಬರ್ಬರ್ತಾ ಅಂದರೆ ದಿನಗಳು ಕಳೀತಾ ಕಳೀತಾ ಏನು ಗಿಲ್ಲಿ ಇದಾರಲ್ಲ, ಅವರೊಂದು ಕ್ರೇಜು ಕೂಡ ಹೆಚ್ಚಾಗ್ತಾಯಿದೆ ಬಿಗ್ ಬಾಸ್ ಸೀಸನ್ 12ರಲ್ಲಿ. ಇನ್ನೊಂದು ಗಿಲ್ಲಿ ಕಾವ್ಯ ಏನು, ಗಿಲ್ಲಿ ಬಿಟ್ಟರೆ ಕಾವ್ಯ ಇಲ್ಲ, ಕಾವ್ಯ ಬಿಟ್ಟರೆ ಗಿಲ್ಲಿ ಇಲ್ಲ ಅಂತ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈ ವಿಚಾರದಲ್ಲಿ ಸೂರಜ್ ಮತ್ತು ರಾಶಿಕಾ ಇವರ ಒಂದು ಏನು ಗಿಲ್ಲಿ ಆ್ಯಂಡ್ ಕಾವ್ಯನ ಯಾವ ರೀತಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂತಂದರೆ, ಮೊನ್ನೆ ನೀವು ಗಾರ್ಡನ್ ಏರಿಯಾದಲ್ಲಿ ಕೂತು ಮಾತಾಡ್ತಾ ಬೇಕಾದ್ರೆ ಕೇಳಿಸ್ಕೊಬೋದು ನೀವು, ರಾಶಿಕಾ ಆ್ಯಂಡ್ ಸೂರಜ್ ಬಟ್ ಅಲ್ಲಿ ಸೂರಜ್ದೇನು ತಪ್ಪಿಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂತಂದರೆ ರಾಶಿಕಾ ಅವರೇ ಸೂರಜ್ ಹೇಳುವಂಥ ವಿಚಾರ ಏನಪ್ಪ ಅಂತಂದರೆ, ನಾವೇನಾದರೂ ಟಾಸ್ಕಲ್ಲಿ ವಿನ್ನಾಗಿ ನಮಗೇನಾದರೂ ಒಂದು ಬಿಗ್ ಬಾಸ್ ಅವಕಾಶ ಮಾಡಿಕೊಟ್ರೆ ಅಂದರೆ, ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರ್ಯಾರು ಆಡ್ತಾಯಿದ್ದಾರೆ ಆ ಒಂದು ಜೋಡಿಗಳನ್ನು ಔಟ್ ಅಂದರೆ ಹೊರಗಡೆ ಹಾಕುವಂಥ ವಿಚಾರದಲ್ಲಿ ನಾವು ಮೊದಲು ಗಿಲ್ಲಿ ಮತ್ತು ಕಾವ್ಯನ ಟಾರ್ಗೆಟ್ ಮಾಡೋಣ ಅಂತೇಳಿ ರಾಶಿಕಾ ಅವರೇ ಸೂರಜ್ ಅವರಿಗೆ ಹೇಳುವಂಥ ವಿಚಾರ ನೀವು ನೋಡಿರ್ಬೋದು. ಇದು ಎಷ್ಟು ಸರಿ ಅನ್ನೋದು ಹಲವಾರು ಜನರ ಪ್ರಶ್ನೆ. ಯಾಕಂತಂದರೆ ನೀವು ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಹಲವಾರು ಸೋಷಿಯಲ್ ಮೀಡಿಯಾ ಏನು ಪ್ಲ್ಯಾಟ್ಫಾರ್ಮ್ ಇದ್ದಾವೆ, ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಕಾಮೆಂಟ್ ಕೂಡ ನೀವು ನೋಡ್ತಾ ಇರ್ಬೋದು. ಗಿಲ್ಲಿ ಕಾವ್ಯಾಗಿರ್ತಕ್ಕಂಥ ಒಳ್ಳೆ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದು ರಾಶಿಕಾ ಮತ್ತು ಸೂರಜ್ಗೆ ಯಾವುದು ಒಂದು ಬೆಲೆನೇ ಇಲ್ಲ ಅಂತ ನಾನು ಹೇಳ್ಬೋದು. ಯಾಕಂತಂದರೆ ರಾಶಿಕಾ ಅವರು ಚೆಲುವೆ ಆಗಿರ್ಬೋದು, ಸುಂದರವಾಗಿರ್ಬೋದು, ಬಟ್ ವ್ಯಕ್ತಿತ್ವದಲ್ಲಿ ಅತಿ ವರ್ಸ್ಟ್ ಅವರು ರಾಶಿಕಾ ಅವರು. ಆ ರೀತಿ ಈ ರೀತಿ ವರ್ಸ್ಟು ಯಾರೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಅಂಥ ವ್ಯಕ್ತಿತ್ವ ಬೇರೆ ಯಾರಿಲ್ಲ ಅಂತ ಅನಿಸ್ತಾ ಇದೆ. ಯಾಕಂದರೆ ಅಶ್ವಿನಿ ಮೇಡಮ್ ಬಂದಾಗ ಅವ್ರು ನೋಡಿದಾಗ ನಾವು ಅಶ್ವಿನಿ ಮೇಡಮ್ಗೆ ಇವರು ಭಾಳ ಅಂದರೆ ಅವರು ಕೋಪಿಷ್ಟೆ ಹಂಗೆ ಹಿಂಗೆ ಅಂತೇಳಿ ನಾವು ಕಾಮೆಂಟ್ ಮಾಡೋದು ನೋಡಿದ್ದೀವಿ. ಬಟ್ ಆದರೆ ಇಲ್ಲಿ ನಿಜವಾಗ್ಲೂ ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾರಾದರೂ ವ್ಯಕ್ತಿತ್ವ ಚೆನ್ನಾಗಿಲ್ಲ, ಗುಣಗಳು ಚೆನ್ನಾಗಿಲ್ಲ, ಆಮೇಲೆ ವರ್ಸ್ಟ್, ಅತಿ ವರ್ಸ್ಟ್ ವ್ಯಕ್ತಿತ್ವ ಅಂತಂದ್ರೆ ಅದು ರಾಶಿಕನೇ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಲವಾರು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ಬೋದು, ಡೈಲಿ ಬಿಗ್ ಬಾಸ್ ಏನು ಅಪ್ಡೇಟ್ ಕೊಡ್ತಾರಲ್ಲ ಅವರೆಲ್ಲ ಹಾಕಿರ್ತಕ್ಕಂಥ ಪ್ರತಿಯೊಂದು ವೀಡಿಯೋಗಳಲ್ಲಿ ನೀವು ನೋಡ್ತಾ ಇರ್ಬೋದು, ರಾಶಿಕಾ ಕೆಟ್ಟ ಗುಣ, ರಾಶಿಕಾ ವರ್ಸ್ಟ್ ಅಂತಲೇ ಹಾಕಿರೋದು. ಯಾಕಂತಂದರೆ ಒಬ್ಬರ ವ್ಯಕ್ತಿತ್ವ ಟಾರ್ಗೆಟ್ ಮಾಡೋದು ಬೇಡ ಇಲ್ಲಿ. ಯಾಕಂತಂದರೆ ಗಿಲ್ಲಿ ಕಾವ್ಯ ತಮ್ಮ ಪಾಡಿಗೆ ತಾವು ಆಟ ಆಡ್ತಾಯಿದ್ದಾರೆ. ಆದರೆ ಇವರು ಮೊನ್ನೆ ಗಿಲ್ಲಿ ಕಾವ್ಯ ಏನು ಇದು ಕ್ಯಾಪ್ಟನ್ಸಿ ಟಾಸ್ಕಿಂದ ಔಟ್ ಆದ್ರಲ್ಲ, ಅವಾಗ ಇವರ ಖುಷಿ ಎಷ್ಟಾಗಿರ್ಬೋದು. ಇವರ ಖುಷಿ ಭಾಳ ಖುಷಿ ಅಂದರೆ ಆನಂದ ತಡೆಯೋಕ್ಕಾಗಿಲ್ಲ ಇವರಿಗೆ. ಹಾಗಾಗಿ ತಾವೇನು ಫಸ್ಟಿಗೆ ತಮ್ಮನ್ನು ತಾವೇನು ಗಿಲ್ಲಿ ಕಾವ್ಯಗೆ ಏನು ಮೋಸ ಮಾಡಿರಲ್ಲ, ಅಂದರೆ ಮೋಸ ಮಾಡಬೇಕು ಅಂತೇಳಿ ಏನು ಅಂದ್ಕೊಂಡಿದ್ರು, ಆ ವಿಚಾರ ಏನು ಆ ರೀತಿ ಮಾಡಬಾರ್ದು. ಯಾಕಂತಂದರೆ ತಾವೇ ಫಸ್ಟಿಗೇನೆ ತಾವೇ ಹೊರಗೆ ಬಿದ್ದರು. ಅಶ್ವಿನಿ ರಘು ಏನು ತಮ್ಮನ್ನೇ ಹೊರಗಡೆ ಹಾಕಿದರು. ಹಾಗಾಗಿ ಇನ್ನೊಬ್ಬರ ಒಂದು ಟಾರ್ಗೆಟ್ ಮಾಡೋಕೆ ಹೋದರೆ ಅದು ನಮ್ಮ ತಲೆ ಮ್ಯಾಗೆ ಬೀಳುತ್ತೆ ಅನ್ನೋದು ಇದು ಸಾಕ್ಷಿ. ಇದಕ್ಕಿಂತ ಸಾಕ್ಷಿ ಬೇರೆ ಯಾವುದಿಲ್ಲ ನನ್ನ ಪ್ರಕಾರ. ನೋಡೋಣ, ಯಾಕಂತಂದರೆ ಗಿಲ್ಲಿಗಿರ್ತಕ್ಕಂಥ ಕ್ರೇಜು ಅದು ಕಡಿಮೆ ಆಗಲ್ಲ. ಅದು ರನ್ನರ್ ಅಪ್ ಆಗ್ಬೋದು, ನಾಳೆ ಬಿಗ್ ಬಾಸ್ ವಿನ್ನರು ಕೂಡ ಆಗ್ಬೋದು. ಗಿಲ್ಲಿ ಕಾವ್ಯ ರನ್ನರ್ ಅಪ್ ಆಗ್ಬೋದು ನನಗನ್ಸಿದ ಮಟ್ಟಿಗೆ. ಇವ್ರು ಏನಾದರೂ ರಾಶಿಕ್ ಒಂದು ಒಳ್ಳೆ ಇದಿದೆ. ಯಾಕಂತಂದರೆ ರಾಶಿಕ ಬೆಸ್ಟ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆಟದಲ್ಲಿ ಅವ್ರು ನೋಡ್ಬೇಕು ನೀವು. ಯಾಕಂತಂದರೆ ಒಬ್ಬರ ಒಂದು ರಘು ಸಾರನೇ ಅವರನ್ನು ಸೂರಜ್ ಮತ್ತು ರಾಶಿಕ್ ಅವ್ರನ್ನೇ ಹೊರಗಡೆ ಹಾಕ್ತಾರಂತಂತಂದರೆ ಅವರ ಒಂದು ಆಟ ಬಲಿಷ್ಠವಾಗಿದೆ. ಹಾಗಾಗಿ ರಾಶಿಕಾ ಮತ್ತು ಸೂರಜ್ ಇಬ್ಬರು ಕೆಮಿಸ್ಟ್ರಿ ಚೆನ್ನಾಗಿದೆ. ಬಟ್ ಇವರು ಒಂಥರ ನಾಯಿ ಪ್ರೀತಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬಿಗ್ ಬಾಸಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಬಂದು ಏನು ಎಲ್ಲ ಎಲ್ಲ ಯಾವುದೇ ಒಂದು ಸ್ಪರ್ಧೆಗೆ ಏನು ಪ್ರಶ್ನೆ ಕೇಳುವಾಗ ಕೂಡ ಇವರು ಕೂಡ ಅದೇ ರೀತಿ ಪ್ರಶ್ನೆ ಕೇಳಿ ಇವ್ರನ್ನ ಕಾಲೆಳೆಯುವಂಥ ಕೆಲಸ ಮಾಡಿದರು. ಇವರಿಗೆ ವಾರ್ನಿಂಗ್ ಕೂಡ ಕೊಟ್ಟೋಗಿದ್ದರು. ವಾರದ ಕತೆ ಕಿಚ್ಚನ ಜೊತೆ ಅಂತೇಳಿ ಬರ್ತಾರಲ್ಲ ಶನಿವಾರ ಆಯ್ತವಾರ, ಇಂಥ ಸಂದರ್ಭದಲ್ಲೂ ಕೂಡ ಇವರು ಮತ್ತೆ ಹದ್ದು ಮೀರುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಾನು ಈಗ ಸದ್ಯ ಲೈವ್ ನೋಡಿದೆ ಹಾಟ್ಸ್ಟಾರ್ ಮುಖಾಂತರ ಬಿಗ್ ಬಾಸ್ ಸೀಸನ್ 12. ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಮೇಡಮ್ ಈಜಾಡ್ತಾ ಇರ್ತಾರೆ. ಅಲ್ಲಿ ಗಿಲ್ಲಿ ನಿನ್ನೆ ಏನು ಗಿಲ್ಲಿನ ಜೈಲಾಗ ಹಾಕಿದ್ದಾರೆ, ಅಂದರೆ ಕಳಪೆ ಕೊಟ್ಟು ಜೈಲಿಗೆ ಹಾಕಿದಾರಲ್ಲ, ಹಾಗಾಗಿ ರಾಶಿಕಾ ಮತ್ತು ಸೂರಜ್ ಗಿಲ್ಲಿ ಜೈಲಿಗೆ ಗಿಲ್ಲಿ ಜೈಲಿಗೆ ಅಂತೇಳಿ ಕೂಗುವಂಥ ಒಂದು ಕೆಲಸ ಮಾಡ್ತಾಯಿದ್ದಾರೆ. ಬಟ್ ಇದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ. ಯಾಕಂತಂದರೆ ಒಬ್ಬರು ಗಿಲ್ಲಿನೇ ಟಾರ್ಗೆಟ್ ಅಂತ ರಾಶಿಕಾ ಮಾತ್ರ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾಯಿದ್ದಾರೆ. ಇದು ಯಾಕೋ ವರ್ಸ್ಟ್ ಅಂತ ನನಗನ್ನಿಸ್ತಾ ಇದೆ. ರಾಶಿಕೂ ಒಂದೊಂದು ಗುಡ್ಡು ಒಂದು ಒಳ್ಳೆಯ ಇದೆ. ಯಾಕಂತಂದರೆ ಮುಂದೆ ಅವರು ಕೂಡ ರನ್ನರ್ ಅಪ್ ಆಗ್ಬೋದು, ವಿನ್ನರ್ ಆಗ್ಬೋದು. ಅವರು ಚೂಸ್ ಮಾಡಿ ಚೆನ್ನಾಗಿ ಆಡಿದರೆ ಈ ಒಂದು ವ್ಯಕ್ತಿತ್ವವನ್ನು ಚೇಂಜ್ ಮಾಡ್ಕೊಳ್ಬೇಕು, ಆವಾಗ 100% ಚೇಂಜ್ ಆಗ್ತಾರೆ. ನನಗನ್ಸಿದ ಮೇಲೆ ನೋಡೋಣ ವೀಕ್ಷಕರ, ಕಾದು ಏನಾಗುತ್ತೋ ಕಾದು ನೋಡೋಣ. ಬಿಗ್ ಬಾಸ್ ಸೀಸನ್ ಏನು 12 ಗಿಲ್ಲಿ ಮಾತ್ರ, ಗಿಲ್ಲಿನ ನಾವು ಸಪೋರ್ಟ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದು ಬೇಡ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನ ಬೆಳೆಸಿ ಪ್ರೋತ್ಸಾಹಿಸಿ. ನಮಸ್ಕಾರ.